ಕಬಾಬ್ ತೊಗೊಂಡಿದ್ದೀನಿ.
ಕಾಲ್ ಕೆಜಿ ಚಿಕನ್ ತಗೊಂಡಿದ್ಯಾ? ಕಬಾಬ್ ತಗೊಂಡಿಲ್ಲ.
ಏಯ್.
ನೋಡಿ ಗೈಸ್, ಚಿಕ್ಕ ಕಾಲ್ ಕೆಜಿ ಬಿರಿಯಾನಿಗೆ ಕಾಲ್ ಕೆಜಿ ಕಬಾಬ್ ತಗೊಂಡವರಂತೆ. ಹತ್ರ ಪಲಾವ್ ಐಟಮ್ಸ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಬೇಡ, ಇಷ್ಟೇನಾ?
ಹ್ಞೂ, ಈರುಳ್ಳಿ.
ಚಟಾಪಟ ಚಟಾಪಟ. ಏನಾಯ್ತು?
खत्म गया।
ಫ್ರೆಂಡ್ಸ್, ಮಿಸ್ಟೇಕ್ ಮಾಡಿದಂತೆ.
ಇನ್ನೂ ಬರಬೇಕು.
ಹಾಂ, ಬರ್ತದೆ.
ಇವಾಗ
ನಡ್ಕೊಂಬತ್ತಾರಲ್ಲಿ.
ಸ್ವಲ್ಪ ಉಪ್ಪು ಹಾಕ್ತೆ.
Welcome back to Anusha Gowda YouTube channel. So ತುಂಬ ದಿನ ಆಯಿತು ನಾನು ವ್ಲಾಗ್ಸ್ನ ಮಾಡಿ. ಏನಪ್ಪ ಆಗಿತ್ತು ಅಂದರೆ, ಸ್ವಲ್ಪ ಎಕ್ಸಾಮ್ ಬ್ಯುಸಿ ಮತ್ತು ಕಾಲೇಜ್ ಸರ್ಚಿಂಗು, ಏನು ಓದಬೇಕು ಏನು ಬಿಡಬೇಕು ಎಲ್ಲ ಸ್ವಲ್ಪ ಟೆನ್ಷನ್ ಇತ್ತು. ಸೊ ಎಲ್ಲನೂ ಒಂದು ಕಡೆಯಿಂದ ಸಾಲ್ವ್ ಮಾಡ್ಕೊಂಬಂದು ಇವಾಗ ಫೈನಲಿ ಒಂದು ಫಸ್ಟ್ ಸೆಮ್ ಎಕ್ಸಾಮು ಬರ್ದಾಯಿತು ನಾನು. ಸೊ ಇವತ್ತೇನಪ್ಪ ವ್ಲಾಗ್ ಅಂತ ಅಂದರೆ, ನನ್ನ ತಮ್ಮ ಬಿರಿಯಾನಿ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್. ನನ್ನ ಬರ್ಡೇಗೆ ಮಾಡಿದ್ದು ಲಾಸ್ಟ್. ಇವತ್ತು ಮತ್ತೆ ನನಗೆ ಬರ್ಡೇ ಮಾಡಿ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ಮತ್ತೆ ನನಗೆ ಬೇಕು ಅಂತೇಳಿ ಮಾಡಿಸ್ಕೊತಾ ಇದ್ದೀನಿ. ಅವನೇನೇನು ಮಾಡ್ತಾನೆ, ಯಾವ ಥರ ಮಾಡ್ತಾನೆ ಅಂತ ನೋಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿರೋ ಬೆಲ್ಲೈಕನ್ನ ಫಸ್ಟ್ ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Let's go, come. ಏನು ಮಾಡ್ತಿದ್ಯಾ ಇವತ್ತು?
ನಿಂಗೆ ಗೊತ್ತಿಲ್ವಾ?
ಗೊತ್ತು, ನಿನ್ನ ಬಾಯಲ್ಲಿ ಒಂದ್ಸರಿ ಹೇಳು. ನನಗೆ ಅವಮಾನ ಮಾಡ್ತೀಯ? ವೀಡಿಯೋ ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡ್ತಿದ್ದೀಯಾ?
ಹ್ಞೂ, ಏನು ಮಾಡ್ತೀಯ?
ಸರಿ. ಬಿರಿಯಾನಿ ಮಾಡ್ತಾಯಿದ್ದೀನಿ.
ಏನೇನು ಹಾಕ್ತೀಯ ಬಿರಿಯಾನಿಗೆ?
ಕಾಲು ಕೆಜಿ ಕಬಾಬ್ ತೊಗೊಂಡಿದ್ದೀನಿ.
ಕಾಲ್ ಕೆಜಿ ಚಿಕನ್ ತಗೊಂಡಿದ್ಯಪ್ಪ, ಕಬಾಬ್ ತಗೊಂಡಿಲ್ಲ.
ಏಯ್.
ನೋಡಿ ಗೈಸ್, ಚಿಕ್ಕ ಕಾಲ್ ಕೆಜಿ ಬಿರಿಯಾನಿಗೆ ಕಾಲ್ ಕೆಜಿ ಕಬಾಬ್ ತಗೊಂಡವರಂತೆ. ಇಲ್ಲಿ ನಿಂತ್ಕೋ.
ಕಾಲು ಕೆ ಜಿ. ಕಾಲು ಕೆ ಜಿ.
ಇಲ್ ಬಾ, ಅಲ್ಲೇ ಹೇಳು, ನನ್ಗಲ್ಲ. ಹಿಂಗ್ ತಿರ್ಕೋ ಸ್ವಲ್ಪ. ಹಾ, ಹೇಳು.
ಕಾಲು ಕೆಜಿ ಚಿಕನ್ ತಗೊಂಡಿದ್ದೀನಿ.
ಚಿಕನ್ ತಗೊಂಡವನೆ.
ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ.
ಹಾಂ.
ಒಂದು ಕಪ್ ಈರುಳ್ಳಿ ತೊಗೊಂಡಿದ್ದೀನಿ.
ಹಾಂ.
ಒಂದು ಕಪ್ ಟೊಮೊಟೊ ತೊಗೊಂಡಿದ್ದೀನಿ.
ಹ್ಞೂ.
ಒಂದು ಕಪ್ಪು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ.
ಹಾಂ.
ಪಲಾವ್ ಐಟಮ್ಸ್ ತೊಗೊಂಡಿದ್ದೀನಿ.
ಪಲಾವ್ ಐಟಮ್ಸ್ ತಗೊಂಡಿದ್ಯಾ?
ಹ್ಞೂ.
ಹೆಸರು ಮಾತ್ರ ಪಲಾವ್ ಐಟಮ್ಸ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಬೇಡ, ಇಷ್ಟೇನಾ?
ಹ್ಞೂ, ಇಷ್ಟೇ.
ಇಷ್ಟರಲ್ಲಿ ಬಿರಿಯಾನಿ ಮಾಡ್ಬಿಡ್ತೀಯ?
ಹ್ಞೂ.
ಅದು ಟೇಸ್ಟಿಯಾಗಿ.
ಹ್ಞೂ.
ನೋಡೋಣ, ಮಾಡು, ಸ್ಟಾರ್ಟ್. ಸೊ ಫಸ್ಟ್ ಏನು ಮಾಡ್ತೀಯ?
ಇದು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ರುಬ್ಕೋತೀನಿ.
ಜೋರಾಗಿ ಹೇಳ್ಬೇಕು.
ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ.
ಫ್ರೆಂಡ್ಸ್, ಈಗ ಪುದೀನ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟ್ ಕೊತ್ತಂಬರಿ ಹಾಕ್ತೀನಿ.
ತುಂಬ್ತವನೆ ಫ್ರೆಂಡ್ಸ್, ದೊಡ್ಡದಕ್ಕೆ ಹಾಕಲ್ಲ, ಸೊ ಚಿಕ್ಕದಕ್ಕೆ ಹಾಕಂತವನೆ. ಸೊ ಏನು ಮಾಡ್ತೀಯ ಈಗ?
ರುಬ್ಕೊಂತೀನಿ.
ರುಬ್ಬು. ಎಷ್ಟು ನೀರು ಹಾಕ್ಕೊಂಡೆ ನಾಗು ಅವರೇ?
ಸ್ವಲ್ಪ ವಾಟರ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸರ್, ನಮಗೆ ವಾಯ್ಸ್ ಕೇಳಿಸಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಹಸಿಮೆಣ್ಸಿನ್ಕಾಯಿನೂ ಹಾಕೋತಾ ಇದ್ದೀನಿ ಇವಾಗ ಸ್ವಲ್ಪ.
ಮೂಗಲ್ಲೇ ಮಾತಾಡ್ತಾನೆ ಫ್ರೆಂಡ್ಸ್. ರುಬ್ಬಿ ಕೊಡಪ್ಪ ರಾಹುಲ. ರುಬ್ಬಿದಾಯ್ತಾ? ಹ್ಞೂ.
ಎಣ್ಣೆ ಕಾಯಿಲಿ.
ಕೈಲಿ ಗೊತ್ತೇ ಇರಲಿಲ್ಲ. ಸೊ ಎಣ್ಣೆ ಹಾಕೋನೆ ಗೈಸ್, ಎಲ್ಲ ರೆಡಿ ಮಾಡ್ಕೊಂಡವನೆ.
ಫ್ರೆಂಡ್ಸ್, ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ಈರುಳ್ಳಿ.
ಚಟಾಪಟ ಚಟಾಪಟ. ಏನಾಯ್ತು?
ಮಿಸ್ಟೇಕ್ ಮಾಡಿ.
ಫ್ರೆಂಡ್ಸ್, ಮಿಸ್ಟೇಕ್ ಮಾಡಿದ್ನಂತೆ.
ಇವಾಗ ಪಲಾವ್ ಎಲೆ ಐಟಮ್ ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಡು. ಆಗುತ್ತಾ?
Do it. Wait, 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 wait. ಈಗ ಹಾಕು. ಕೈ ಅಡ್ಡ ಹಾಕ್ಬೇಡ. ಎಲ್ಲಿವರೆಗೂ ಬಂತು ಬಿರಿಯಾನಿ?
ಇವಾಗ ಕಾಲು ಭಾಗ ಬಂದಿದೆ, ಇನ್ನೂ ಬರಬೇಕು.
ಹಾಂ, ಬರ್ತದೆ.
ಇವಾಗ
ನಡ್ಕೊಂಬತ್ತಾದಲ್ಲಿ ದಯವಿಟ್ಟು. ನಾವು ಯಾರಿಗದು ಚಿಕನ್ನು?
My sister.
ನೋಡಿ ಫ್ರೆಂಡ್ಸ್, ನಂಗೆ ಕಂಪಲ್ಸರಿ ಬೇಕೇ ಬೇಕು.
ಫ್ರೆಂಡ್ಸ್ ನೋಡಿ, ಇವಾಗ ಕಾಲು ಭಾಗ ಬೆಂದಿದೆ. ಈರುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ.
ಹಾಯ್. ಇದು ರುಬ್ಬಿಕೊಂಡಿದ್ದು ಹಾಕ್ತಾಯಿದ್ದೀನಿ.
ಶುಂಠಿ, ಬೆಳ್ಳುಳ್ಳಿ ಅಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ರುಬ್ಬಿಟ್ಕೊಂಡಿದ್ದ ಫ್ರೆಂಡ್ಸ್. ಅದನ್ನ ಇವಾಗ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದಾನೆ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಬೇಕು ಫ್ರೆಂಡ್ಸ್.
2 ಲೋಟ ಅಕ್ಕಿ ಹಾಕು. 2 ಲೋಟ. ಫ್ರೆಂಡ್ಸ್, 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 3 ಲೋಟ ನೀರು ಹಾಕ್ತಾಯಿದ್ದೀನಿ. ಇವಾಗ ಚಿಕನ್ ಫ್ರೈ ಪೌಡ್ರ್ ಹಾಕ್ತಾಯಿದ್ದೀನಿ. ಸಾಕು.
2 tablespoon chicken fry powder ಹಾಕೋನೆ friends.
ಕೈಯಲ್ಲಿ ಹಾಕಿದ ಕಾರಣ ಫ್ರೆಂಡ್ಸ್ ಅನ್ನ ಅಕ್ಕಿ ವೇಸ್ಟ್ ಆಗೋಗುತ್ತೆ, ಅದಕ್ಕೇ ಕೈಯಲ್ಲಿ ಹಾಕ್ತಾಯಿದ್ದೀನಿ.
ಅಂದರೆ ಅಕ್ಕಿನೆಲ್ಲ ಬಟ್ಲಲ್ಲಿ ಹಂಗೆ ಬಿಡಬಾರ್ದು ಅಂತ ಆ ಥರ ಮಾಡ್ದೆ ಗಾಯ್ಸ್. ನೀರಿನೊಂದು ಲೋಟ ಹಾಕ್ಬಿಟ್ಟು ಗೀತಾ ನಾಗೋರೆ.
ಹಾಂ, ಓಕೆ, ಬಂತು.
ಎಸ್
ಫ್ರೆಂಡ್ಸ್, ಇವಾಗ ಲಿಡ್ ಕ್ಲೋಸ್ ಮಾಡಿ 2 ವಿಸಲ್ ಹಾಕ್ತೀನಿ.
ನಡಿ, ಮುಗೀತಾ?
ಮುಗೀತು.
ಮುಗೀತು.
ಓಕೆ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಎಸ್ ಗೈಸ್, ರೆಡಿ ಆಗಿದೆ ಇವಾಗ. ಸೊ ನೋಡೋಣ ಟೇಸ್ಟ್ ಯಾವ ಥರ ಇದೆ ಅಂತ. ನಾನು ಚಿಕನ್ ಮಾತ್ರ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಟೇಸ್ಟು ಅಷ್ಟೇ, ಸ್ವಲ್ಪ ಖಾರ ಆಗಿದೆ. ಅವನಿಗೆ ಜಾಸ್ತಿ ಖಾರ ಇರಬೇಕು, ಅದಕ್ಕೆ ಸ್ವಲ್ಪ ಖಾರ ಮಾಡ್ಕೊಂಡಿದ್ದಾನೆ. ಚೆನ್ನಾಗಿ ಬೇಯಿಸ್ತೀನಿ ಫ್ರೆಂಡ್ಸ್, ಅದಕ್ಕೆ ಅದು ಚೆನ್ನಾಗಿ ಎಣ್ಣೆ ಹಿಡ್ದಿದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ, ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ. ಆ್ಯಂಡ್ ಸಿಂಪಲ್ಲಾಗಿ ಫಾಸ್ಟಾಗಿ ಮಾಡ್ಕೋಬೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.